ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ರುದ್ರ, ಏನಾಯಿತು ನನ್ನ ದಣಿಗೆ? ಅಳುತ್ತಾ ಬಂದಿತು ನಿಂಗಮ್ಮಜ್ಜಿ ಆಸ್ಪತ್ರೆಯ ಒಳಗೆ. ಮಾವಯ್ಯ, ಏನಾಯಿತು ಮಾವಯ್ಯ ಅವರಿಗೆ? ಒಂದೇ ಸಮನೆ ಅಳುತ್ತಿದ್ದ ಜಾನಕಿ ಕೇಳಿದಳು ಗೌಡರ ಮುಂದೆ ಬಂದು. ಅವಳ ಮನದಲ್ಲಿ ಎಂದೂ ಇಲ್ಲದ ಭಯ. ಯಾರೋ ಹೊಡೆದಿದ್ದಾರೆ ಅವ್ವ ಅವನಿಗೆ, ಅದು ಯಾರು ಅಂತ ಗೊತ್ತಿಲ್ಲ, ಶ್ರೀರಾಮನಿಗೆ ಗೊತ್ತು ಏನಾಯಿತು ಅಂತ ಅಳುತ್ತಲೇ ಉತ್ತರಿಸಿದರು ಗೌಡರು. ಅಪ್ಪಯ್ಯ, ಆಸ್ಪತ್ರೆಗೆ ಯಾರು ಕರ್ಕೊಂಡು ಬಂದರು ಅವನನ್ನು, ಅವ್ರಿಗೆ ಕೇಳಬೇಕಿತ್ತು ಎಂದ ಶೇಖರ. ಅವರು ನಮ್ಮ ಊರವರೇ ಕಣೋ ಶೇಖರ, ದಾರೀಲಿ ಶ್ರೀರಾಮನಿಗೆ ಹೊಡೆಯೋದು ನೋಡಿದ್ದಾರೆ, ಇವರನ್ನು ಕಂಡು ಅವರೆಲ್ಲ ಓಡಿ ಹೋಗಿದ್ದಾರಂತೆ. ಆಮೇಲೆ ಶ್ರೀರಾಮನ್ನ ಸಿಟಿ ಆಸ್ಪತ್ರೆಗೆ ಕರ್ಕೊಂಡು ಬಂದು ನನಗೆ ಫೋನ್ ಮಾಡಿದ್ದಾರೆ ಅವರು ಹೇಳಿದರು ಗೌಡರು. ಮಾವಯ್ಯ, ನಾನು ಅವರನ್ನು ನೋಡಬೇಕು ಮಾವಯ್ಯ, ಎಲ್ಲಿದ್ದಾರೆ ಮಾವಯ್ಯ ಅವರು? ಅಳುತ್ತಲೇ ಕೇಳಿದಳು ಜಾನಕಿ. ಜಾನಕಿ, ಡಾಕ್ಟ್ರು ಯಾರನ್ನೂ ಬಿಡ್ತಿಲ್ಲ ತಾಯಿ ಒಳಗೆ, ಅವನಿಗೆ ಏನಾಗಿದೆ ಅಂತನೂ ಹೇಳ್ತಿಲ್ಲ, ತಲೆಗೆ ಪೆಟ್ಟು ಬಿದ್ದಿದೆ ಅಂತ ಕರ್ಕೊಂಡು ಬಂದವರು ಹೇಳಿದ್ರು ಅಷ್ಟೇನವ್ವ ನನಗೂ ಗೊತ್ತಿರೋದು. ರೀ ಶ್ರೀರಾಮ ಅಳುತ್ತಲೇ ಇದ್ದರು ಸುಭದ್ರ. ಬದ್ರಿ, ಧೈರ್ಯ ತಗೋ, ಜಾನಕಿನ ಸಂಭಾಳಿಸು, ಇದು ಆಸ್ಪತ್ರೆ, ಸುಮ್ಮನಿರಿ ಎಲ್ಲರೂ, ಮೊದಲು ಡಾಕ್ಟರ್ ಏನಂತ ಹೇಳಿ ಎಂದ ಗೌಡರ ಮನದಲ್ಲಿ ಯಾರಿಗೂ ಹೇಳಲಾಗದ ಸಂಕಟ. ರಕ್ಷಾ, ದೇವಿ, ಲಕ್ಷ್ಮಿ ಎಲ್ಲರೂ ಶ್ರೀರಾಮ ಇದ್ದ ಕೋಣೆಯ ಮುಂದೆ ಕುಳಿತರು. ಜಾನಕಿ ಒಂದೇ ಸಮನೆ ಅಳುತ್ತಿದ್ದಳು. ಶೇಖರ ಗೌಡರ ಜೊತೆ ನಿಂತಿದ್ದ ಪರಿಸ್ಥಿತಿಯನ್ನು ಎದುರಿಸಲು. ಸಂತು, ಸೀನಾ ಆಗಲೇ ಬಂದು ಕಣ್ಣು ತುಂಬಿಕೊಂಡು ನಿಂತಿದ್ದರು. ಸ್ವಲ್ಪ ಸಮಯದಲ್ಲೇ ಹೊರಬಂದ ಡಾಕ್ಟರ್, ಗೌಡ್ರೆ, ಇದು ನಿಮ್ಮ ಮಗನದ್ದು ತಗೊಳ್ಳಿ ಎಂದು ಗೌಡರ ಕೈಗೆ ಸರವನ್ನಿಟ್ಟರು. ಅದನ್ನು ಕಂಡ ಗೌಡರಿಗೆ ಅರ್ಥವಾಗಿತ್ತು, ಎಂದೂ ಸೋತು ಹೊಡೆತ ತಿನ್ನದ ಶ್ರೀರಾಮ ಇಂದು ಆಸ್ಪತ್ರೆಯಲ್ಲಿ ಇರುವುದಾದರೂ ಏಕೆ ಎಂದು. ರುದ್ರ, ಈ ಸರ ಎದ್ದು ಗೌಡರ ಮುಂದೆ ಬಂದರು ಅಜ್ಜಿ. ತಡಿ ಅವ್ವ ಎಂದು ಅಜ್ಜಿಗೆ ಹೇಳಿದ ಗೌಡರು, ಡಾಕ್ಟ್ರೇ, ನನ್ನ ಮಗ ಹೇಗಿದ್ದಾನೆ, ಏನಾಗಿದೆ ಅವನಿಗೆ ಕೇಳಿದರು ದುಃಖದಲ್ಲೇ. ಶ್ರೀರಾಮನಿಗೆ ತಲೆಗೆ ಪೆಟ್ಟು ಬಿದ್ದಿದೆ ಗೌಡ್ರೆ, ಯಾರೋ ಅವನ ತಲೆಗೆ ಕೈಗೆ ಬಲವಾಗಿ ಹೊಡೆದಿದ್ದಾರೆ, ಅದರಿಂದ ಅವನ ಬಲಗೈ ಮೂಳೆಯಲ್ಲಿ ಬಿರುಕು ಮೂಡಿದೆ, ಮತ್ತೆ ತಲೆಗೂ ಜೋರಾಗಿ ಹೊಡೆತ ಬಿದ್ದಿದೆ ಎಂದರು ವೈದ್ಯರು. ಅವರ ಮಾತು ಕೇಳಿ ಎಲ್ಲರಿಗೂ ಆಘಾತವಾಯಿತು. ಡಾಕ್ಟರ್, ಅವನ ಜೀವಕ್ಕೇನೂ ಅಪಾಯ ಇಲ್ಲ ತಾನೆ ಕೇಳಿದ ಶೇಖರ ವೈದ್ಯರ ಮುಂದೆ ಬಂದು.
ಏಯ್ ಶೇಖರ, ಅವನು ನನ್ನ ದಣಿ ಕಣೋ, ಅವನಿಗೆ ಏನೂ ಆಗಲ್ಲ, ಸುಮ್ಮನಿರು ನೀನು, ಏನೇನೋ ಮಾತಾಡಬೇಡ ಚೀರಿತು ಅಜ್ಜಿ ನೋವಿನಲ್ಲಿ. ಅದನ್ನು ನಾವು ಈಗಲೇ ಹೇಳೋಕ್ಕಾಗೋಲ್ಲ, ಯಾಕಂದರೆ ಅವ್ರ ತಲೆಗೆ ಬಿದ್ದಿರೋ ಹೊಡೆತದಿಂದ ತುಂಬ ರಕ್ತ ಹೋಗಿದೆ, ಒಳಗಡೆ ಏನಾದರೂ ಡ್ಯಾಮೇಜ್ ಆಗಿದೆಯಾ ಅಂತ ಇನ್ನೂ ಚೆಕ್ ಮಾಡಬೇಕು, ಅದಲ್ಲದೆ ಅವರಿಗೆ ಪ್ರಜ್ಞೆನೂ ಇಲ್ಲ ಎಂದ ವೈದ್ಯರು ಅಲ್ಲಿಂದ ನಡೆದರು. ರುದ್ರ, ಅವನು ಯಾಕೋ ಈ ಸರ ಹಾಕ್ಕೊಂಡು ಹೋಗಿದ್ದ? ಕೇಳಿತು ಅಜ್ಜಿ ಗೌಡರ ಕೈಯಲ್ಲಿದ್ದ ಸರವನ್ನು ನೋಡಿ. ಗೌಡರು ಉತ್ತರಿಸುವ ಮೊದಲೇ ಮುಂದೆ ಬಂದ ಜಾನಕಿ, ಅಜ್ಜಿ, ನಾನೇ ಅವರಿಗೆ ಈ ಸರ ಹಾಕ್ಕೊಳ್ಳೋಕೆ ಹೇಳಿದ್ದೆ ಇವತ್ತು ಎಂದು ಆತಂಕದಲ್ಲಿ ಉತ್ತರಿಸಿದವಳ ಕಣ್ಣೀರು ಇನ್ನೂ ನಿಂತಿರಲಿಲ್ಲ. ಅಯ್ಯೋ ಜಾನಕಿ, ತಪ್ಪು ಮಾಡಿದೆ ಕಣೆ ನೀನು ಎಂದರು ಸುಭದ್ರ ಅಳುತ್ತಲೇ. ಏನು ಎಂಬ ಪ್ರಶ್ನೆಯನ್ನು ಮುಖದಲ್ಲಿ ಹೊತ್ತು ನಿಂತಳು ಜಾನಕಿ. ಅವನು ಈ ಸರ ಹಾಕ್ಕೊಂಡ್ರೆ ಯಾರ ಮೇಲೂ ಕೈ ಮಾಡಲ್ವೇ ಜಾನಕಿ? ಇಷ್ಟು ದಿನ ನಾನು ಏನಾಗಬಾರ್ದು ಅಂತ ಹೆದರಿಕೆ ಇತ್ತೋ ಅದೇ ಆಯಿತು ಜೋರಾಗಿ ಅಳಲು ಶುರು ಮಾಡಿದರು ಅಜ್ಜಿ. ಜಾನಕಿ, ನಿನಗೆ ಶ್ರೀರಾಮ ಹೇಳಿಲ್ವಾ ಅವನು ಈ ಸರ ಹಾಕ್ಕೊಂಡ್ರೆ ಯಾರಿಗೂ ಹೊಡೆಯಲ್ಲ ಅಂತ, ಅಪ್ಪ ಹಿಂಗೆ ಮಾತು ಕೊಟ್ಟಿದ್ದಾನೆ ಅಂತ? ಕೇಳಿದ ಶೇಖರ ಜಾನಕಿಗೆ. ಇಲ್ಲ ಭಾವ, ಇದ್ರ ಬಗ್ಗೆ ನನಗೇನೂ ಗೊತ್ತಿಲ್ಲ, ನಾನು ಇವತ್ತೇ ಆ ಸರ ನೋಡಿದ್ದು, ಅದಕ್ಕೆ ಅವರಿಗೆ ಹಾಕಿಸಿದೆ ಅಷ್ಟೇ. ಆದರೆ ಅದ್ರ ಹಿಂದೆ ಇಷ್ಟೆಲ್ಲ ಇದೆ ಅಂತ ನನಗೆ ಗೊತ್ತಿರಲಿಲ್ಲ ಭಾವ ಎಂದ ಜಾನಕಿ ಕುಸಿದು ಕುಳಿತಳು ತನ್ನ ಮುಖಕ್ಕೆ ಕೈ ಮುಚ್ಚಿ ಅಳುತ್ತಾ. ಅವಳನ್ನು ತಕ್ಷಣ ಹಿಡಿದರು ಲಕ್ಷ್ಮಿ ಮತ್ತು ರಕ್ಷಾ. ತಾಯಿ, ಏಳು ಮೇಲೆ, ಸಮಾಧಾನ ಮಾಡ್ಕೋ, ಧೈರ್ಯವಾಗಿರಬೇಕು ಇಂಥ ಸಮಯದಲ್ಲಿ, ಏಳು ಮೇಲೆ ಹೇಳಿದರು ಗೌಡರು ಜಾನಕಿಗೆ. ಸುಭದ್ರರವರು ಮುಂದೆ ಬಂದು ಜಾನಕಿಯನ್ನು ಎಬ್ಬಿಸಿದರು. ಮಾವಯ್ಯ, ನನ್ನಿಂದಾನೇ ಅವರಿಗೆ ಹೀಗೆಲ್ಲ ಆಗಿದ್ದು, ನನ್ನ ಕ್ಷಮಿಸ್ಬಿಡಿ ಮಾವಯ್ಯ ಅಳುತ್ತಲೇ ಬೇಡಿದಳು ಗೌಡರನ್ನು. ಗೌಡರು ಮಾತನಾಡುವ ಮೊದಲೇ ಹೊರಬಂದ ವೈದ್ಯರು, ಗೌಡ್ರೆ, ಶ್ರೀಗೆ ರಕ್ತ ತುಂಬ ಹೋಗಿದೆ, ಎರಡು ಬಾಟ್ಲ್ ರಕ್ತ ಬೇಕು, ಅವನ ಬ್ಲಡ್ ಗ್ರೂಪ್ ಓ ನೆಗೆಟಿವ್, ನಮ್ಮ ಆಸ್ಪತ್ರೆಯಲ್ಲಿ ಒಂದು ಬಾಟ್ಲ್ ಅಷ್ಟೇ ಅರೇಂಜ್ ಮಾಡೋಕ್ಕಾಗಿದ್ದು, ನಿಮಗೆ ಯಾರಾದರೂ ಆ ಬ್ಲಡ್ ಗ್ರೂಪ್ ಇರೋರು ಗೊತ್ತಿದ್ದರೆ ಬೇಗ ಅರೇಂಜ್ ಮಾಡಿ ಎಂದು ಹೇಳಿ ಅಲ್ಲಿಂದ ನಡೆದರು. ಅಲ್ಲೇ ದೂರ ನಿಂತಿದ್ದ ವ್ಯಕ್ತಿ ಎಲ್ಲವನ್ನೂ ಕೇಳಿಸಿಕೊಂಡು ಗೌಡರ ಮುಂದೆ ಬಂದು ನಿಂತ. ನನ್ನ ಬ್ಲಡ್ ಗ್ರೂಪ್ ಅದೇ ಗೌಡ್ರೆ, ನಾನೇ ರಕ್ತ ಕೊಡ್ತೀನಿ ಶ್ರೀರಾಮನಿಗೆ ಎಂದ. ನೀನಾ ಎಂದರು ಗೌಡರು ಆಶ್ಚರ್ಯದಲ್ಲಿ. ಹೌದು ಗೌಡ್ರೆ, ನಾನೇ. ನನ್ನಿಂದ ಶ್ರೀರಾಮನಿಗೆ ತುಂಬ ತೊಂದರೆಯಾಗಿದೆ ಅಂತ ಗೊತ್ತು ನನಗೆ. ಆದರೆ ಈಗ ಶ್ರೀರಾಮನಿಗೆ ಹೊಡೆದಿರೋದ್ರಲ್ಲಿ ನನ್ನ ಕೈ ಇಲ್ಲ, ನನ್ನ ನಂಬಿ ಗೌಡ್ರೆ. ನಾನೀಗ ಮೊದಲಿನ ಹಾಗಿಲ್ಲ, ತುಂಬ ಬದಲಾಗಿದ್ದೀನಿ. ನಾನೇ ಶ್ರೀರಾಮನಿಗೆ ರಕ್ತ ಕೊಡ್ತೀನಿ ಗೌಡ್ರೆ ಎಂದ ಜಗದೀಶ.
ಯಾವುದೋ ಕಾರಣಕ್ಕೆ ಆಸ್ಪತ್ರೆಗೆ ಬಂದಿದ್ದ ಅವ ಗೌಡರ ಮನೆಯ ಎಲ್ಲರನ್ನೂ ಆಸ್ಪತ್ರೆಯಲ್ಲಿ ಕಂಡು ಶ್ರೀರಾಮನ ಬಗ್ಗೆ ತಿಳಿದುಕೊಂಡ. ಅಷ್ಟರಲ್ಲೇ ವೈದ್ಯರು ರಕ್ತ ಬೇಕು ಎಂದು ಹೇಳಿದ್ದು ಕೇಳಿ ಶ್ರೀರಾಮನಿಗೆ ರಕ್ತ ಕೊಡಲು ಮುಂದೆ ಬಂದ. ಏನೂ ಮಾತನಾಡದೆ ಸುಮ್ಮನೆ ನಿಂತರು ಎಲ್ಲರೂ. ಯಾಕೆ ಗೌಡ್ರೆ, ನನ್ನ ಮೇಲೆ ನಂಬಿಕೆ ಬರ್ತಿಲ್ವಾ ನಿಮಗೆ? ಕೇಳಿದ ಜಗದೀಶ ಗೌಡರ ಕೈ ಹಿಡಿದು. ಹಾಗೇನಿಲ್ವೋ ಜಗದೀಶ, ಬಾ ಡಾಕ್ಟರ್ ಕಡೆ ಹೋಗೋಣ ಎಂದ ಗೌಡರು ಜಗದೀಶನ ಕೈ ಹಿಡಿದು ವೈದ್ಯರ ಕಡೆ ನಡೆದರು. ಶ್ರೀರಾಮನಿಗೆ ರಕ್ತ ಕೊಟ್ಟು ಹೊರಬಂದ ಜಗದೀಶ ಎಲ್ಲರ ಮುಂದೆ ಬಂದು ನಿಂತ. ಅಜ್ಜಿ, ಗೌಡರು ಅಲ್ಲೇ ಇದ್ದ ಚೇರಿನಲ್ಲಿ ಕುಳಿತಿದ್ದರು. ಅವರ ಪಕ್ಕ ಬಂದು ಕುಳಿತ ಜಗದೀಶ. ಗೌಡ್ರೆ, ನನ್ನ ತಪ್ಪನ್ನು ತಿದ್ಕೊಳ್ಳೋದಕ್ಕೆ ನನಗೊಂದು ಅವಕಾಶ ಕೊಟ್ರಿ ನೀವು. ಬಹುಶಃ ಇದೇ ಅನಿಸುತ್ತೆ ನಮಗೂ ನಿಮಗೂ ಇರೋ ವ್ಯತ್ಯಾಸ. ಶತ್ರುಗಳೇ ನಿಮ್ಮ ಮುಂದೆ ಬಂದು ನಿಂತರೂ ನೀವು ಅವರಿಗೆ ಪ್ರೀತಿಯನ್ನೇ ತೋರಿಸ್ತೀರ. ಧೈರ್ಯವಾಗಿರಿ ಗೌಡ್ರೆ, ಶ್ರೀರಾಮ ಗಟ್ಟಿಯಾಗಿರೋ ಕಲ್ಲು, ಏನೂ ಆಗಲ್ಲ ಅವನಿಗೆ ಎಂದ. ಅಷ್ಟರಲ್ಲೇ ಜಾನಕಿಯ ತಂದೆ ತಾಯಿಯನ್ನು ಕರೆದುಕೊಂಡು ಅಭಿ ಅಲ್ಲಿಗೆ ಬಂದ. ರಮೇಶ್ರವರನ್ನು ಕಂಡ ಜಾನಕಿ ಓಡಿ ಹೋಗಿ ಅವರ ಎದೆಗೆ ತನ್ನ ತಲೆ ಇಟ್ಟು ಜೋರಾಗಿ ಅಳಲು ಶುರು ಮಾಡಿದಳು. ಜಾನು, ಅಳಬಾರ್ದಮ್ಮ, ಧೈರ್ಯವಾಗಿರಬೇಕು ಈಗ ನೀನು. ಅವಳ ತಲೆ ಸವರಿದರು ರಮೇಶ್ರವರು. ಅಪ್ಪ, ಅವರು ನನ್ನ ಜೀವ ಅಪ್ಪ, ಅವರಿಗೇನಾದರೂ ಆದರೆ ನಾನಂತೂ ಬದುಕಿರೋಲ್ಲ. ಅವರ ಈ ಸ್ಥಿತಿಗೆ ನಾನೇ ಕಾರಣ ಅಪ್ಪ, ದುಃಖಿಸಿದಳು ಪಶ್ಚಾತ್ತಾಪದಲ್ಲಿ. ಜಾನಕಿ, ಯಾಕೆ ಹಾಗೆ ಅನ್ಕೋತೀಯ? ನಿಂದೇನೂ ತಪ್ಪಿಲ್ಲ. ಮೊದಲಿಗೆ ಆ ಸರದ ಬಗ್ಗೆ ನಿನಗೆ ಗೊತ್ತಿರಲಿಲ್ಲ ಅಷ್ಟೇ ಎಂದರು ನಿಂಗಮ್ಮಜ್ಜಿ. ಗೌಡ್ರೆ, ಹೇಗಿದ್ದಾನೆ ಶ್ರೀರಾಮ? ಏನಂದರು ಡಾಕ್ಟ್ರು? ಕೇಳಿದ ಅಭಿ ಮುಂದೆ ಬಂದು. ಇನ್ನೂ ಡಾಕ್ಟ್ರು ಏನೂ ಹೇಳಿಲ್ಲಪ್ಪ ಅಭಿ. ತಲೆಗೆ ಹೊಡೆತ ಬಿದ್ದಿದೆ, ಕೈ ಮೂಳೆ ಬಿರುಕಾಗಿದೆ ಅಂದಿದ್ದಾರೆ ಅಷ್ಟೇ ಎಂದರು ಗೌಡರು ತಮ್ಮ ಕಣ್ಣೊರೆಸಿ. ಒಂದೇ ಸಮನೆ ಅಳುತ್ತಿದ್ದ ಜಾನಕಿ ಸುಸ್ತಾದಂತಾಗಿ ಬೀಳುವಷ್ಟರಲ್ಲೇ ಅವಳನ್ನು ಹಿಡಿದಿದ್ದ ರಮೇಶ್ರವರು ಚೇರಿನಲ್ಲಿ ಅವಳನ್ನು ಕೂರಿಸಿದರು. ಸಂತು ಹೋಗಿ ನೀರು ತಂದ. ಜಾನಕಿಗೆ ನೀರು ಕುಡಿಸಿ ಸುಮ್ಮನಿರಿಸಿದರು ಗಿರಿಜಾ. ಮೂರು ಗಂಟೆಗಳ ನಂತರ ಹೊರಬಂದರು ಶ್ರೀರಾಮ ಇದ್ದ ಎಮರ್ಜೆನ್ಸಿ ವಾರ್ಡಿನಿಂದ ಇಬ್ಬರು ವೈದ್ಯರು. ಎಲ್ಲರೂ ಎದ್ದು ನಿಂತರು. ಜಗದೀಶನೂ ಅವರ ಜೊತೆಯೇ ಇದ್ದ. ಡಾಕ್ಟರ್, ಹೇಗಿದ್ದಾನೆ ನನ್ನ ಮಗ? ಕೇಳಿದರು ಗೌಡರು ಭಯವನ್ನು ಎದೆಯಲ್ಲಿ ಇಟ್ಟುಕೊಂಡೇ. ಗೌಡ್ರೆ, ಶ್ರೀರಾಮನಿಗೆ ಈಗ ಸದ್ಯಕ್ಕೆ ಅಪಾಯ ಏನಿಲ್ಲ. ಆದರೆ ಇನ್ನೂ ಅವನಿಗೆ ಪ್ರಜ್ಞೆ ಬಂದಿಲ್ಲ. ತಲೆಗೆ ಹೊಡೆತ ಬಿದ್ದಿದ್ದರಿಂದ ಸ್ಟಿಚಸ್ ಹಾಕಿದ್ದೀವಿ, ಕೈಗೂ ಬ್ಯಾಂಡೇಜ್ ಹಾಕಿದ್ದೀವಿ. ಅವನಿಗೆ ಪ್ರಜ್ಞೆ ಬಂದ ಮೇಲೆ ಕಂಡೀಷನ್ ಏನು ಅಂತ ನಮಗೆ ಹೇಳೋಕ್ಕಾಗೋದು. ನಾವವರನ್ನು ನೋಡಬಹುದಾ? ಕಣ್ಣೊರೆಸಿ ಕೇಳಿದಳು ಜಾನಕಿ. ಈಗಾಗಲ್ಲ, ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ನೋಡಬಹುದು ಎಂದ ವೈದ್ಯರು ಅಲ್ಲಿಂದ ನಡೆದರು.
ರಾತ್ರಿಯ ಎಂಟು ಗಂಟೆಯಾಗಿತ್ತು. ಎಲ್ಲರೂ ಶ್ರೀರಾಮನ ಮುಂದೆ ನಿಂತಿದ್ದರು. ಎಲ್ಲರಲ್ಲೂ ಮೌನವೇ. ಶ್ರೀರಾಮನ ಆ ಸ್ಥಿತಿ ಕಂಡು ಯಾರಲ್ಲೂ ಮಾತನಾಡುವ ಧೈರ್ಯವಿಲ್ಲ. ಎಲ್ಲರ ಜೀವವೂ ಒದ್ದಾಡುತ್ತಿತ್ತು ಪಟಪಟ ಮಾತನಾಡುವವನು ಪ್ರಜ್ಞೆಯಿಲ್ಲದೆ ಮಲಗಿರುವುದನ್ನು ಕಂಡು. ಎಲ್ಲರ ನಗು, ಧೈರ್ಯ, ಮನೆಯ ನೆಮ್ಮದಿಯಾಗಿದ್ದ ಶ್ರೀರಾಮನ ತಲೆಗೆ, ಕೈಗೆ ದಪ್ಪವಾದ ಬ್ಯಾಂಡೇಜ್ ಸುತ್ತಿದ್ದರು. ಕೈಯಿಗೆ, ಎದೆಯ ಮೇಲೆ ಅಲ್ಲಲ್ಲಿ ಗಾಯಗಳು. ಯಾವಾಗಲೂ ಕೂದಲು ಮೇಲೇರಿಸುತ್ತಿದ್ದ ಅವನ ಕೈಗೆ ಚುಚ್ಚಿದ್ದ ಸೂಜಿಗೆ ನಿಧಾನವಾಗಿ ಹರಿಯುತ್ತಿತ್ತು ಗ್ಲೂಕೋಸ್. ಸದಾ ಸೂರ್ಯನಂತೆ ಎಲ್ಲರ ಕಣ್ಣು ಕುಕ್ಕುತ್ತಿದ್ದವನನ್ನು ನೋಡಿ ನಿಂತವರ ಕಣ್ಣು ಮಂಜಾದವು. ಐದು ನಿಮಿಷದಲ್ಲೇ ಅವನನ್ನು ನೋಡಿ ಹೊರಬಂದರು ಎಲ್ಲರೂ. ನೋಡಿ, ಎಲ್ರೂ ಮನೆಗೆ ಹೋಗಿ. ನಾನು, ಸಂತು, ಸೀನಾ ಇಲ್ಲೇ ಇರ್ತೀವಿ. ಶ್ರೀಗೆ ಪ್ರಜ್ಞೆ ಬಂದ ಮೇಲೆ ಕರೀತೀವಿ, ಬರುವಿರಂತೆ ಎಲ್ರೂ ಎಂದ ಶೇಖರ. ಇಲ್ಲ, ನನ್ನ ದಣಿನ ಬಿಟ್ಟು ನಾನು ಎಲ್ಲೂ ಹೋಗಲ್ಲ ಎಂದಿತು ಅಜ್ಜಿ. ನಾನೂ ಎಲ್ಲೂ ಹೋಗಲ್ಲ ಅವರನ್ನು ಬಿಟ್ಟು ಎಂದಳು ಜಾನಕಿ. ಗೌಡರು ಎಷ್ಟೇ ಹೇಳಿದರೂ ಜಾನಕಿ ಮತ್ತು ಅಜ್ಜಿ ತಮ್ಮ ಹಠ ಬಿಡಲೇ ಇಲ್ಲ. ಸ್ವಲ್ಪ ಹೊತ್ತಿನ ಬಳಿಕ ಅಜ್ಜಿಯನ್ನು ರಮೇಶ್ರವರ ಮನೆಯಲ್ಲಿ ಬಿಟ್ಟು ಬರುವೆ ಎಂದು ಶೇಖರ ಗೌಡರಿಗೆ ಹೇಳಿ ಅಜ್ಜಿಯನ್ನು ಉಳಿಸಿಕೊಂಡ. ಅವರಿಬ್ಬರ ಜೊತೆ ಶೇಖರ ಸಂತುನನ್ನು ಬಿಟ್ಟು ಎಲ್ಲರೂ ಮನೆಗೆ ಹೋದರು. ಜಗದೀಶನೂ ತನ್ನ ಮನೆಗೆ ನಡೆದಿದ್ದ. ಶ್ರೀರಾಮನ ಕಡೆ ಹೋಗಲು ಡಾಕ್ಟರ್ ಬಿಡದೇ ಇದ್ದಿದ್ದರಿಂದ ಜಾನಕಿ, ಅಜ್ಜಿ ಹೊರಗಡೆಯೇ ಕುಳಿತರು. ಜಾನಕಿ ತನ್ನದೇ ತಪ್ಪು ಎಂದು ಕೊರಗುತ್ತಲೇ ಇದ್ದಳು. ಅವಳ ಕಣ್ಣು ಕೆಂಪಾಗಿತ್ತು. ಮುಖ ಬಾಡಿತ್ತು. ಅಭಿ ಊಟ ತರುತ್ತೇನೆ ಎಂದು ಹೇಳಿ ಹೋಗಿದ್ದ. ಜಾನಕಿ, ನೀನೇನೂ ತಪ್ಪು ಮಾಡಿಲ್ವೇ? ಹತ್ತತ್ರ ಹತ್ತು ವರ್ಷದ ಹಿಂದಿನ ಮಾತದು. ದಣಿ ಆಗ್ತಾನೆ ಹತ್ತನೇ ತರಗತಿ ಮುಗಿಸಿ ಸಿಟಿಗೆ ಓದೋಕೆ ಅಂತ ಹೋಗೋಕೆ ಶುರು ಮಾಡಿದ್ದ. ಮನೇಲಿ ಹಬ್ಬ ಅಂತ ರುದ್ರ ಅವನಿಗೆ ಆ ಸರನ ಹಾಕಿದ್ದ. ಅದು ನಮ್ಮ ಯಜಮಾನ್ರ ಸರ, ದಣಿ ಅವ್ರ ಪ್ರತಿರೂಪ ಅಂತ ರುದ್ರ ಅವನಿಗೆ ಅದನ್ನು ಅವತ್ತೇ ಮೊದಲು ಹಾಕಿದ್ದ. ಆದರೆ ಅದೇ ದಿನ ದಣಿ ಯಾರ್ದೋ ಜೊತೆ ಹೊಡೆದಾಡ್ಕೊಂಡು ಬಂದಿದ್ದ. ಅವನ ಅಂಗಿ ಎಲ್ಲ ರಕ್ತ ಆಗಿತ್ತು. ಹೊಡೆಸ್ಕೊಂಡವನ ತಂದೆ ಮನೆವರೆಗೂ ಬಂದಿದ್ದ. ಆವಾಗ ರುದ್ರ ದಣಿಗೆ ತುಂಬ ಬೈದಿದ್ದ. ನೀನು ನನ್ನ ತಂದೆ ಪ್ರತಿರೂಪ ಅಂತ ನಾನು ನಿನಗೆ ಅವ್ರ ಸರ ಹಾಕಿದ್ರೆ ನೀನು ಆ ಸರಕ್ಕೆ ಅವಮಾನ ಮಾಡೋ ಹಾಗೆ ಮೈಯೆಲ್ಲ ರಕ್ತ ಮಾಡಿಕೊಂಡು ಆ ಸರಾನು ರಕ್ತದಲ್ಲೇ ಮುಳುಗಿಸ್ಕೊಂಡು ಬಂದಿದೀಯ. ನನ್ನ ತಂದೆಗೆ ಅವಮಾನ ಮಾಡಿದೆ ಶ್ರೀರಾಮ ನೀನು ಅಂತ ತುಂಬ ಗದರಿದ್ದ ಅವನ ಮೇಲೆ. ಯಾರಿಗೂ ಹೊಡಿದೆ ಎಲ್ಲರ ಜೊತೆನೂ ಪ್ರೀತಿಯಿಂದ ಇದ್ದು ಅವ್ರ ತಾತ ಹೆಸರು ಮಾಡಿದ್ರೆ ಅವ್ರ ರೂಪ ಆಗಿರೋ ಶ್ರೀರಾಮ ಹೊಡೆದು ಗಲಾಟೆ ಮಾಡಿ ಎಲ್ಲಿ ಕೆಟ್ಟ ಹೆಸರು ಮಾಡ್ತಾನೇನೋ ಅಂತ ಹೆದರಿ ಅವನ ಹತ್ರ ಮಾತು ತಗೊಂಡ. ನೀನು ಯಾರಿಗೂ ಹೊಡೆಯೋ ಹಾಗಿಲ್ಲ, ಮುಖ್ಯವಾಗಿ ಈ ಸರ ಹಾಕ್ಕೊಂಡಾಗ ಅಂತ ತನ್ನ ತಲೆ ಮೇಲೆ ದಣಿ ಕೈ ಇಡಿಸ್ಕೊಂಡು ಪ್ರಮಾಣ ಮಾಡಿಸ್ಕೊಂಡ.
ರುದ್ರನಿಗೆ ಅವರಪ್ಪನ ಕಂಡ್ರೆ ಎಷ್ಟು ಗೌರವನೋ ಅದಕ್ಕಿಂತ ಹೆಚ್ಚು ಗೌರವ, ಪ್ರೀತಿ ನನ್ನ ದಣಿಗೆ ಅವ್ರ ಅಪ್ಪಯ್ಯನ ಮೇಲೆ. ಆಗಿಂದ ದಣಿ ಆ ಸರನ ಪ್ರತಿದಿನ ಹಾಕೋತಿರಲಿಲ್ಲ. ಹಾಕ್ಕೊಂಡಿದ್ದ ದಿನ ಯಾರಿಗೂ ಹೊಡಿತಿರಲಿಲ್ಲ. ಆ ಸರನ ತೆಗೆದು ಅವನ್ನ ಹೊಡಿಬಹುದಿತ್ತು. ಆದರೆ ಆಗ ಅವನ ತುಂಟು ಬುದ್ಧಿ ಗೊತ್ತಿದ್ದ ರುದ್ರ ಆ ಸರನ ತೆಗೆದು ನೀನು ಹೊಡಿಬಾರ್ದು ಅಂತ ಹೇಳಿದ್ದ. ಈ ವಿಷಯ ನಿನಗೆ ಗೊತ್ತಿಲ್ಲದೆ ನೀನು ಆ ಸರನ ಅವನಿಗೆ ಹಾಕ್ಸಿದೀಯ. ಇದರಲ್ಲಿ ನಿನ್ನ ತಪ್ಪೇನೂ ಇಲ್ಲ, ಅಳೋದು ನಿಲ್ಲಿಸು ಈಗ ಎಂದು ಅವಳ ಕಣ್ಣೊರೆಸಿದರು ಅಜ್ಜಿ. ಅಭಿ ಊಟಕ್ಕೆ ತಂದ ಮೇಲೆ ಜಾನಕಿ ಅಜ್ಜಿಯ ಸಮಾಧಾನಕ್ಕೆಂದು ಎರಡು ತುತ್ತು ತಿಂದಳಷ್ಟೇ. ಸ್ವಲ್ಪ ಸಮಯವಾದ ಮೇಲೆ ಅಜ್ಜಿಯನ್ನು ಅಭಿ ಮನೆಗೆ ಬಿಟ್ಟು ಮತ್ತೆ ಆಸ್ಪತ್ರೆಗೆ ವಾಪಸ್ಸಾದ. ರಾತ್ರಿಯೆಲ್ಲ ಜಾನಕಿ ನಿದ್ದೆ ಮಾಡದೆ ಶ್ರೀರಾಮನನ್ನು ನೋಡಲು ಒದ್ದಾಡುತ್ತಿದ್ದಳು. ಅವನ ಜೊತೆ ಕಳೆದು ಹೋದ ಕ್ಷಣಗಳೇ ಮರಳಿ ಮರಳಿ ಅವಳ ತಲೆಯಲ್ಲಿ ಸುಳಿದಾಡುತ್ತಿದ್ದವು. ಇದರಿಂದ ಅವಳ ದುಃಖ ಇನ್ನೂ ಹೆಚ್ಚೇ ಆಗಿತ್ತು. ಅದೆಷ್ಟು ದೇವರಿಗೆ ಬೇಡಿದಳು ತನ್ನ ಪ್ರೀತಿಯ ಗಂಡನಿಗೆ ಏನೂ ಆಗದಿರಲೆಂದು. ಅವನಿದ್ದ ಕೋಣೆಯ ಮುಂದೆಯೇ ಅತ್ತಿಂದಿತ್ತ ಅಡ್ಡಾಡುತ್ತಲೇ ಇದ್ದಳು. ಬೆಳಗಿನ ಜಾವ ಕುಳಿತ ಚೇರಿನಲ್ಲಿಯೇ ನಿದ್ದೆಗೆ ಹೋಗಿದ್ದಳು. ಬೆಳಗ್ಗೆ ಎಂಟು ಗಂಟೆಗೆ ಮನೆಯವರೆಲ್ಲ ಮತ್ತೆ ಆಸ್ಪತ್ರೆಯಲ್ಲಿ ಸೇರಿದ್ದರು. ಶ್ರೀರಾಮನಿಗೆ ಪ್ರಜ್ಞೆ ಇನ್ನೂ ಬಂದಿರಲಿಲ್ಲ. ಯಾರು ಎಷ್ಟೇ ಹೇಳಿದರೂ ಜಾನಕಿ ಆಸ್ಪತ್ರೆ ಬಿಟ್ಟು ಕದಲಲಿಲ್ಲ. ಆಗಾಗ ಡಾಕ್ಟರ್ ಶ್ರೀರಾಮನನ್ನು ನೋಡಲು ಒಳಗೆ ಹೋಗಿ ಬರುತ್ತಲೇ ಇದ್ದರು. ಗೌಡರು ಶ್ರೀರಾಮನಿಗೆ ಹೊಡೆದವರನ್ನು ಪತ್ತೆ ಹಚ್ಚುವಲ್ಲಿಯೂ ಗಮನ ಹರಿಸಿದ್ದರು. ಈ ವಿಷಯದಲ್ಲಿ ಅವರ ಊರೇ ಅವರ ಜೊತೆಯಾಗಿತ್ತು. ಊರಿನ ಕಷ್ಟಗಳನ್ನು ಕೇಳುವ ಶ್ರೀರಾಮ ಆಸ್ಪತ್ರೆಯಲ್ಲಿ ಪ್ರಜ್ಞೆ ಇಲ್ಲದೆ ಮಲಗಿದ್ದಾನೆಂದು ಊರಿಗೆ ಸುದ್ದಿ ಹಬ್ಬಿತ್ತು. ಕೆಲವರು ಆಗಲೇ ಆಸ್ಪತ್ರೆಗೆ ಬಂದು ಹೋಗುತ್ತಿದ್ದರೆ, ಕೆಲವರು ಫೋನಿನಲ್ಲಿಯೇ ವಿಷಯ ತಿಳಿದುಕೊಳ್ಳುತ್ತಿದ್ದರು. ಆಸ್ಪತ್ರೆಯಲ್ಲಿ ಸೇರಿದ್ದ ಎಲ್ಲರಿಗೂ ಊಟ ನಿದ್ದೆ ಇರಲಿಲ್ಲ. ಜಾನಕಿಯ ಭಯವಿನ್ನೂ ಕೊನೆಯಾಗಿರಲಿಲ್ಲ. ದೇವರಿಗೆ ಅಜ್ಜಿಯ ಬೇಡಿಕೆ ಇನ್ನೂ ನಿಂತಿರಲಿಲ್ಲ. ಎಲ್ಲರ ಮನದಲ್ಲೂ ಅವನನ್ನು ನೋಡುವ ಕಾತುರ, ಅವನ ಜೊತೆ ಮಾತನಾಡುವ ಹಂಬಲ. ಆದರೆ ಇದು ಯಾವುದರ ಅರಿವಿಲ್ಲದೆ ಮಲಗಿದ್ದ ಅವ ಇಪ್ಪತ್ನಾಲ್ಕು ಗಂಟೆ ಕಳೆದರು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.